ನಾಲ್ಕು ಇಂಗ್ಲೀಷ್ ಪದ ಕಲ್ತ್ಬಿಟ್ಟು ನಮ್ಮ ವೇಷ ಹಾಕೊಳ್ಳೋಕ್ಕೂ ಬರಲ್ಲ, ಅಶ್ಲೀಲವಾದ ಯಾವುದೋ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡು ಮಾಲಲ್ಲಿ ತಿರುಗಾಡಿಕೊಂಡು ಇಡೀ ದಿನ ಟೈಮ್ ವೇಸ್ಟ್ ಮಾಡಿಕೊಂಡು I did shopping in MG Road ಅಂತ ಬಂದುಬಿಟ್ಟು ನಾನು ತುಂಬ ಪ್ರೋಗ್ರೆಸಿವ್ ಅಂತ ಅಂದ್ಕೊಂಡಿರುವಂಥ ಮೂರ್ಖತನದಿಂದ ಇವತ್ತು ನಮ್ಮ ಸಮಾಜ ತುಂಬ ದುರ್ಬಲವಾಗ್ತಾ ಇದೆ. ನಮ್ಮ ಎಲ್ಲ ಶಾಲೆಗಳು, ಎಷ್ಟೋ ಶಾಲೆಗಳು ನಾಚಿಕೆ ಇಲ್ಲದೆ ಬರ್ಕೊಂಡಿರ್ತಾರೆ, ನಾವು IIT IIMಗೆ ಪ್ರಿಪೇರ್ ಮಾಡ್ತೀವಿ ನಿಮ್ಮ ಮಕ್ಕಳನ್ನ ಅಂತ. ದೇಶಕ್ಕಾಗಿ ಪ್ರಿಪೇರ್ ಮಾಡ್ತೀವಿ ಅಂತ ಯಾವ ಶಾಲೆ ಹೇಳ್ತಾ ಇದೆ? ಡೆಸ್ಟಿನೇಷನ್ ಅಮೇರಿಕಾ ಆಗೋಯ್ತು, ಡೆಸ್ಟಿನೇಷನ್ ಭಾರತ ಬೇಕು ನಮಗೆ, ಡೆಸ್ಟಿನೇಷನ್ ಭಾರತ ಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಪುಟ್ಟ ಹುಡುಗ ಆಗಿದ್ದಾಗ ಆ ಪುಟ್ಟ ಹುಡುಗನ ಪುಟ್ಟ ಕೈಯನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ಅವರ ತಾಯಿ ವೆಂಕಟಲಕ್ಷ್ಮಮ್ಮ ಹೇಳ್ತಾರಂತೆ, ಮಗು ನೀನು ದೊಡ್ಡವನಾದ್ಮೇಲೆ ಏನು ಮಾಡ್ತೀಯೋ ಗೊತ್ತಿಲ್ಲ, ನಮ್ಮ ಇಡೀ ಹಳ್ಳಿಗೆ ಕುಡಿಯೋ ನೀರು ಬರೋ ಹಾಗೆ ಮಾಡಪ್ಪ. The making of Visvesvaraya ಅಲ್ಲಿ ಶುರು ಆಯಿತು. ಅವಳು ಭಾರತೀಯ ತಾಯಿ, ಹೆಂಗಾರು ಅಮೇರಿಕಕ್ಕೆ ಹೋಗ್ಬಿಡಪ್ಪ, ಪಕ್ಕದ ಮನೆ ಹುಡುಗ ಹೋಗಾಯ್ತು, ಎದುರು ಮನೆಯವ್ರು ಹೋಗಾಯ್ತು, ಹೊರ್ಗತ್ತಿ ಮಗ ಹೊರಟ್ಬಿಟ್ಟ, ನಾದ್ನಿ ಮಗ ಹೊರಟ್ಬಿಟ್ಟ, ಹೆಂಗಾರು ಹೋಗ್ಬಿಡಪ್ಪ, ನಾನು ಬಂದ್ಬಿಡ್ತೀನಿ ಬಾಣಂತನ ಮಾಡೋಕ್ಕೆ, ಇದೆಲ್ಲ ಬೇಕಿರೋದು ನಮಗೆ. ವಾಪಸ್ ಕರ್ಕೊಂಬನ್ನಿ ಮಕ್ಕಳನ್ನ. ನಮ್ಮನೇನೋ ಸೇರಿದಾಗ ಎಲ್ಲ ಎಕ್ಸ್ಪೋರ್ಟೆಡ್. ಯಾವ ಯಾವ ಪುರುಷಾರ್ಥಕ್ಕೆ ಡಾಲರ್ ಸಿಕ್ತು ಸರಿ, ಆ ಟ್ರಂಪ್ ಯಾವಾಗಲೂ ಹೆದರ್ಸ್ತಾ ಇರ್ತಾನೆ, ನಮ್ಮ ದೇಶನ ಕಟ್ಟೋಣ. ಕಳೆದ ತಿಂಗಳು ನನಗೊಂದು ದೊಡ್ಡ ಸೌಭಾಗ್ಯ, ಅದ್ಭುತವಾದ ಅವಕಾಶ ಸಿಕ್ತು. ಎಲ್ಲಿ ಅಂದರೆ ನಮ್ಮ ಶ್ರೀಹರಿಕೋಟ ಇಸ್ರೋ ಅವರ ಲಾಂಚ್ ಪ್ಯಾಡ್ಗೆ ಕರೆದಿದ್ರು, ಅಲ್ಲೊಂದು ಲೀಡರ್ಶಿಪ್ ಪ್ರೋಗ್ರಾಮ್ ಮಾಡೋಕ್ಕೆ. ತುಂಬ ಸಂತೋಷ ಆಯಿತು. ನನ್ನ ಮಗನೂ ಕರ್ಕೊಂಡು ಹೋಗಿದ್ದೆ, ಲಾಂಚ್ ಪ್ಯಾಡೇ ನೋಡಿದ್ವಿ ಸಾಕ್ಷಾತ್ತು. ಅಲ್ಲಿ ನನಗೆ ಅನ್ನಿಸ್ತು, ಎಲ್ಲರ ಹಣೆಯಲ್ಲೂ ಕುಂಕುಮ ಇತ್ತು, ವಿಭೂತಿ ಇತ್ತು, ನಾಮ ಇತ್ತು. ಇಂಗ್ಲೀಷು ಮಿನಿಮಲ್, ತಮಿಳು, ತೆಲುಗು, ಕನ್ನಡ ಮಾತಾಡ್ಕೊಂಡು ಆರಾಮಾಗಿದ್ದರು. ಈ ಸ್ಟೈಲು, ಫ್ಯಾಷನ್ನು, ಜೀನ್ಸು, ಅದು ಇದು ಎಂಥದ್ದೂ ಇಲ್ಲ. ಪ್ರತಿಯೊಂದು ಯೂನಿಟಲ್ಲೂ ಕೂಡ ಸರಸ್ವತಿ, ಗಣಪತಿ, ಕೃಷ್ಣ, ದುರ್ಗಾ, ಶಿವ ಚಿತ್ರಗಳು ಪ್ರತಿದಿನವೂ ಪೂಜೆಯಿಂದ ಶುರುವಾಗುತ್ತೆ. ಕ್ಯಾಂಪಸ್ ಒಳಗೆ ಚಂದ್ರಮೌಳೀಶ್ವರ, ಕಾಮಾಕ್ಷಿ ಮತ್ತು ನಾರಾಯಣರ ಗುಡಿ ಇದೆ. ಪ್ರತಿಯೊಂದು ಕೆಲಸ ಮಾಡುವಾಗಲೂ ಅವರು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿ ಶುರು ಮಾಡ್ತಾರೆ. ಪಕ್ಕದಲ್ಲೇ ತಿರುಪತಿ ತಿಮ್ಮಪ್ಪನಿಗೆ ಪೂಜೆ ಮಾಡಿಸದೆ ಯಾವ ಒಂದು ಚಿಕ್ಕ ಕೆಲಸವನ್ನು ಮಾಡೋದಿಲ್ಲ. ಅಷ್ಟು ಭಾರತೀಯತೆ, ಅಷ್ಟು ಒಂದು ಸಂಪ್ರದಾಯ ನಿಷ್ಠೆ ಅವರಲ್ಲಿದೆ. ಆದರೆ ರಾಕೆಟ್ ಇಂಜಿನಿಯರಿಂಗ್, ಹೈಯೆಸ್ಟ್ ಇಂಜಿನಿಯರಿಂಗ್ ಟೆಕ್ನಾಲಜಿನ ಅವರು ಡೀಲ್ ಮಾಡ್ತಾ ಇದ್ದಾರೆ. ಆದರೆ ಅಷ್ಟು ಸರಳವಾಗಿದ್ದಾರೆ. ಇದು ನಿಜವಾದ ಭಾರತ. ನಮ್ಮ ಬೆಸ್ಟ್ ಬ್ರೈನ್ಸ್ ಎಲ್ಲ ಆಚೆ ಹೋಗ್ಬಿಟ್ಟಿದೆ ಅಂತ ನಾನು ಅಂದ್ಕೊಳ್ತಿದ್ದೆ. ಅದು ನಂಗೆ ಅನ್ನಿಸ್ತು, ಬೆಸ್ಟ್ ಬ್ರೈನ್ಸ್ ಎಲ್ಲ ಇಲ್ಲೇ ಇಸ್ರೋನಲ್ಲೇ ಇವೆ ಅಂತ ಅನ್ನಿಸ್ತು ನನಗೆ. ನಾವು ನಾಲ್ಕು ಪದ ಇಂಗ್ಲೀಷ್ ಕಲ್ತ ತಕ್ಷಣ, ಒಂದು ಕೆಲಸ ಸಿಕ್ಕಿದ ತಕ್ಷಣ ನಮ್ಮ ಕನ್ನಡ ಮರ್ತು ಬಿಡಬೇಕು, ಸಂಸ್ಕೃತ ಮರ್ತು ಬಿಡಬೇಕು, ಶಿಕೆ ತೆಗೆದ್ಬಿಡಬೇಕು, ನಮ್ಮ ಭಾರತೀಯ ವೇಷ ಹಾಕೋಬಾರ್ದು ಅಂತನ್ನುವ ಆ ಮೈಂಡ್ ಸೆಟ್ಟಿನ ಮೊದಲು ಆಚೆ ಬರಬೇಕು ನಾವು. ಭಾರತೀಯತೆ, ವೇಷ, ಭೂಷ, ಭಾಷೆ, ಆಹಾರ, ಆಚಾರ, ವಿಚಾರ ಮತ್ತು ಕೂಡು ಕುಟುಂಬಗಳು, ತಂದೆ ತಾಯಂದ್ರನ್ನ ಓ ನನಗೆ ತುಂಬ problem, generation gap, what nonsense. ಇವತ್ತೇನಾಗ್ತಾ ಇದೆ ಜನ್ರೇಷನ್ ಗ್ಯಾಪ್ ಅಂತ. ಮನೆಯಲ್ಲಿ ಹಿರಿಯರಿದ್ದರೆ ನೆಟ್ಟಿಗೆ ಮನೆಯಲ್ಲಿ ಅಡುಗೆ ಮಾಡ್ತೀವಿ, ಹೌದು ಅಲ್ವಾ? ಒಬ್ಬರು ದೊಡ್ಡವರು ನಮಗೆ ಗದರಿಸಿ ಬದರಿಸಿ ಹೇಳಿದ್ರೆ ನಾವು ಸರಿಯಾಗಿರ್ತೀವಿ. ಇವತ್ತು ಬರೀ ಜಂಕ್ ಫುಡ್ಡು, ದೇಹ ಹಾಳು, ಮನಸ್ಸು ಹಾಳು. I don't care, I don't care, ನಾನು ನನ್ನ ಜೀವನ ಏನಾಗುತ್ತೆ? 30 ವರ್ಷಕ್ಕೆ ಎಲ್ಲರಿಗೂ BP, diabetes, ಅದು ಇದು ರೋಗ ಕಾಯಿಲೆ, ಮದುವೆ ಕೂಡ ನೆಟ್ಟಿಗಿರ್ತಾ ಇಲ್ಲ, ಮಾತೆತ್ತರೆ ಡಿವೋರ್ಸು. 65 ವರ್ಷ, 66 ವರ್ಷ ನನ್ನ ತಂದೆ ತಾಯಿ ಒಟ್ಟಿಗೆ ಬದುಕಿದ್ದಾರೆ, ಒಂದೇ ಒಂದು ಜಗಳ ಇಲ್ಲದೆ, ಒಂದೇ ಒಂದು ಜಗಳ ಇಲ್ಲದೆ. ಹೇಗೆ ಅಂತ ಕೇಳ್ತೀನಿ, ನಗ್ತಾರೆ, ಹಾಗೆ ಅಂತ ಹೇಳ್ತಾರೆ ಅವರು. ಅಂದರೆ ಈ ಸಂಬಂಧ ಅಷ್ಟು ಅಮೂಲ್ಯವಾದದ್ದು, ಅಷ್ಟು ಪವಿತ್ರವಾದದ್ದು. ನಮ್ಮದು ಏಳೇಳು ಜನ್ಮಗಳ ಪ್ಲ್ಯಾನ್ ಅಲ್ವಾ? 7 ಜನ್ಮ ಜೊತೆಲಿರೋಕ್ಕೆ ನಾವು ಪ್ಲ್ಯಾನ್ ಮಾಡ್ತೀವಿ. ಇಂಥ ದೇಶ ಎಲ್ಲಿ ಸಿಕ್ಕತ್ತಪ್ಪ? ಇಂಥ ಧರ್ಮ ಎಲ್ಲಿ ಸಿಕ್ಕತ್ತೆ? ಇಂಥ ಮೌಲ್ಯಗಳು ಎಲ್ಲಿ ಸಿಕ್ಕತ್ತೆ? ಜಗತ್ತೆಲ್ಲ ನೋಡ್ಕೊಂಬಂದ್ಬಿಡಿ. ಎಷ್ಟು ಹೇರ್ ಸ್ಟೈಲ್ಸ್ ಇತ್ತು ನಮ್ಮಲ್ಲಿ. ಅದು ಯಾರು ಅಮೇರಿಕದಲ್ಲಿ ಯಾರೋ ಕೂದಲು ಬಿಟ್ಕೊಳ್ತಾರೆ ಅಂತ ನಾವು ಬಿಟ್ಕೊಳ್ತೀವಿ. ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಕೂದಲು ಬಿಟ್ಕೊಳ್ಳೋದು ಯಾರು ಗೊತ್ತಾ? ಪ್ರೋಷಿತ ಭರ್ತೃಕೆ, ವಿರಹದಲ್ಲಿರೋಳು, ಗಂಡ ಬೇರೆ ಊರಿಗೆ ಹೋಗ್ಬಿಟ್ಟಂಥವಳು, ದುಃಖದಲ್ಲಿರೋಳು, ಏಕವೇಣಿ ಆಗಿರೋದು. ಇವತ್ತು ಬೆಳಗ್ಗೆ ಮದುವೆ ಮಾಡ್ಕೊಂಡು ಸಾಯಂಕಾಲ ಗಂಡನ ಪಕ್ಕ ಕೂದಲು ಬಿಟ್ಕೊಂಡು ನಿಂತಿರ್ತಾರೆ. ಎಲ್ಲೋ ಒಂದು ಕಡೆ ಇದೆಲ್ಲ ನನ್ನ ಇಷ್ಟ, ನನ್ನ ಡ್ರೆಸ್ ಅಂತ ಹೇಳ್ಬೋದು ನಾವು. ಆದರೆ ನನ್ನಿಷ್ಟ ಅಷ್ಟೇ ಅಲ್ಲ, ನನ್ನಿಷ್ಟ ಅಂತ ಬದುಕೋದಲ್ಲ ಜೀವನ, ನಮ್ಮ ಸಂಸ್ಕೃತಿ ಅಂತ ಬದುಕಬೇಕು ನಾವು. ನಮ್ಮ ಇಡೀ ಭಾರತವನ್ನು, ನಮ್ಮ ಸಮಾಜವನ್ನು, ನಮ್ಮ ಪರಿವಾರವನ್ನು, ನಮ್ಮ ದೇಶವನ್ನು, ನಮ್ಮ ಅನಾದಿಯಿಂದ ಬಂದಂತಹ ಸಂಸ್ಕೃತಿಯನ್ನು ಮೈಗೂಡಿಸ್ಕೊಂಡು ಬದುಕಬೇಕು, ಹಾಗೆ ಬದುಕಬೇಕು. ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಹೋದಾಗ ಅವರನ್ನು ನೋಡಿ ಅಲ್ಲಿನ ಒಬ್ಳು ರಾಜಮನೆತನ ಹೆಂಗಸಿದ್ಲು, ಅವಳ ಹೆಸರು ಜೋಸೆಫಿನ್ ಮೆಕ್ಲಾಯ್ಡ್ ಅಂತ, ಟ್ಯಾಂಟೀನ್ ಅಂತ ಅವಳ ನಿಕ್ನೇಮ್. ಅವಳೊಂದು ಮಾತು ಹೇಳ್ತಾಳೆ, when he spoke India spoke, when he walked India walked ಅಂತ. ನಮ್ಮ ಬಗ್ಗೆ ಹಂಗೆ ಹೇಳೋಕ್ಕಾಗತ್ತಾ ಯಾರಿಗಾದ್ರು? ಹೇಳೋಕ್ಕಾಗಬೇಕು ತಾನೇ. ನಮ್ಮಲ್ಲಿ ಭಾರತೀಯವಾದ ಏನಿದೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಬರೀ ಡಾಲರ್ಗಾಗಿ ಹೋಗೋರನ್ನ ಇಂಡಸ್ಟ್ರಿಯಲ್ ಲೇಬರ್ ಥರ ಟ್ರೀಟ್ ಮಾಡ್ತಾರೆ, ಏನು ಮರ್ಯಾದೆ ಕೊಡಲ್ಲ. ಆದರೆ ನಮ್ಮ ಗುರುಗಳು ಹೋಗ್ತಾರಲ್ಲ, ಯೋಗ ಗುರುಗಳಾಗಲಿ, ಸಂಸ್ಕೃತ ಗುರುಗಳಾಗಲಿ, ಸರ್ವಸಂಗ ಪರಿತ್ಯಾಗಿಗಳಾಗಲಿ, ದೊಡ್ಡವರಾಗಲಿ, ಅಥವಾ ಆಧ್ಯಾತ್ಮಿಕ ಪ್ರವಚನ ಮಾಡೋಕ್ಕೆ ಹೋಗುವಂಥವರನ್ನು ನೋಡಿ ಅದೇ ಅಮೇರಿಕಾ, ಅದೇ ಯುರೋಪು ರೆಡ್ ಕಾರ್ಪೆಟ್ ಹಾಕಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಸ್ವಾಗತಿಸುತ್ತೆ. ಯಾಕೆ ಹೇಳಿ? ಅವರು ಭಾರತೀಯ ಸಂಸ್ಕೃತಿಯ ಪ್ರತಿನಿಧಿಗಳು. ನಾನು ಯಾವ ದೇಶಕ್ಕೆ ಹೋದರೂ ಕೂಡ ಎಕ್ಸ್ಟ್ರಾ ಎಚ್ಚರವಾಗಿ ಹೋಗ್ತೀನಿ, ನಾನು ಭಾರತೀಯತೆಯನ್ನು ಬಿಟ್ಕೊಡ್ಬಾರ್ದು ಅಂತ. ನಂಗೆ ತುಂಬ ಗೌರವ ಸಿಕ್ಕುತ್ತೆ. ಯಾಕೆ? ನನ್ನ ದೇಶವನ್ನು ಪ್ರತಿನಿಧಿಸೋದ್ರಿಂದ. ಈ ಸೀಕ್ರೆಟನ್ನು ನಮ್ಮ ಮಕ್ಕಳು ಕಲ್ತ್ಕೋಬೇಕು. ನಾವು ಇನ್ನೊಬ್ಬರ ಕಾಪಿ ಪೇಸ್ಟ್ ಆಗೋದಲ್ಲ, ಅದು ಸ್ಲೇವರಿ, ಅದು ದಾಸ್ಯ. ನಾವು ನಮ್ಮ ವಿಶ್ವಗುರು, ನಾವು ಜಗತ್ತಿಗೆ ಎಲ್ಲವನ್ನೂ ಕೊಟ್ಟಂಥದ್ದು ಸನಾತನ ಧರ್ಮ. ಗುರುವಿನ ಸ್ಥಾನದಲ್ಲಿ ನಿಂತಿದೆ ಸನಾತನ ಧರ್ಮ. ಆದರೆ ಗುರುವಿನ ಸ್ಥಾನ ಅಂದರೆ ಜವಾಬ್ದಾರಿಯ ಸ್ಥಾನ. ಹಾಗಾಗಿ ಇವತ್ತು ಹಿಂದೂ ಸಮಾಜೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ಹೆಮ್ಮೆಗೆ ಹಿನ್ನೆಲೆಯಲ್ಲಿ ನಮಗೆ ಅರಿವಿರಬೇಕು. ನಮ್ಮ ಮಕ್ಕಳಿಗೆ ಬೆಳಗ್ಗೆದ್ದಾಗ್ಲಿಂದ ಹೇಳಬೇಕು, ಪುಟ್ಟ, ನಾವು ಸನಾತನ ಧರ್ಮೀಯರು, ನಮ್ಮ ಧಮನಿಗಳಲ್ಲಿ ಋಷಿಗಳ ರಕ್ತ ಹರಿತಾ ಇದೆ. ಅವ್ರು ಯಾರೋ ಹೇಳ್ಬೋದು ಮಂಗನಿಂದ ಮಾನವ ಅಂತ, ನಾವು ಹಂಗೆ ಹೇಳಲ್ಲ. ಋಷಿಗಳಿಂದ ನಾವು ಹುಟ್ಟಿದ್ದು ಅಂತ ನಾವು ಹೇಳ್ತೀವಿ. ನಾವು ಮಂಗ, ಅವ್ರು ಹುಟ್ಟಿರ್ಬೋದು ಮಂಗಗಳಿಂದ, ನಾವು ಕಾಶ್ಯಪ ಬ್ರಹ್ಮರಿಂದ ಹುಟ್ಟಿ ಬಂದಂಥವ್ರು, ಋಷಿಗಳಿಂದ ಹುಟ್ಟಿದಂಥವ್ರು. ನಮ್ಮ ಧಮನಿಗಳಲ್ಲಿ ಋಷಿಗಳ ರಕ್ತ ಹರಿತಾ ಇದೆ. ಆದರೆ ಮ್ಯಾಚ್ ಬಾಕ್ಸಲ್ಲಿ ಬೆಂಕಿ ಇರುತ್ತೆ, ಗೀಚಿದ್ರೆ ಮಾತ್ರ ಆಚೆ ಬರುತ್ತೆ. ಹಾಗೆ ನಮ್ಮಲ್ಲಿ ಋಷಿಗಳ ರಕ್ತ ಇದೆ ನಿಜ, ತಪಸ್ಸಿಲ್ಲದೆ ಯಾವುದೂ ಆಚೆ ಬರೋದಿಲ್ಲ. ತಪಸ್ಸು ಮಾಡಬೇಕು. ತಪಸ್ಸಂದ್ರೆ ಏನು? ವ್ಯವಸ್ಥಿತವಾದ ಪ್ರಯತ್ನ ಮಾಡಬೇಕು. ಪ್ರಾರಂಭದಲ್ಲಿ ಪುಟಾಣಿ ಮಕ್ಕಳು ಕೂತ್ಕೊಂಡು ಎಷ್ಟು ಚೆನ್ನಾಗಿ ಭಗವದ್ಗೀತೆ ಹೇಳಿದ್ರು. ನಾನು ಯೋಚನೆ ಮಾಡ್ತಾ ಇದ್ದೆ, ಮಕ್ಕಳಾದ್ರಿಂದ ಅಷ್ಟು ಚೆನ್ನಾಗಿ ಹೇಳಿದ್ರು, ಎಲ್ಲರೂ ಹಿಂಗಿಟ್ಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಂಡು ಕೊನೆಯವರೆಗೂ ಹೇಳಿದ್ರು. ದೊಡ್ಡವರಾಗಿದ್ದರೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟರೆ ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಎಳೆಯ ಮನಸ್ಸುಗಳನ್ನು ಈ ಮಾಲು ಮತ್ತು ಬಾಲಿವುಡ್ಡು ಇಂಥ ಕೊಳೆ ಕಸದಲ್ಲಿ ಹಾಳಾಗೋದಕ್ಕೆ ಬಿಡಬಾರ್ದು. ಸ್ವಾಭಿಮಾನವನ್ನು ತುಂಬಬೇಕು. ನಾನು ರಾಮಾಯಣದಲ್ಲಿ ಎಷ್ಟೋ ನೀತಿಗಳಿವೆ. ಒಂದು ನೀತಿಯನ್ನು ಶ್ರೀರಾಮನ ಜೀವನದಿಂದ ನಾನು ಕಲ್ತ್ಕೊಂಡಿದ್ದೇನು ಅಂದರೆ, ನಮ್ಮನ್ನು ವೈಯಕ್ತಿಕವಾಗಿ ಯಾರಾದರೂ ನೋಯಿಸಿದ್ರೆ, ಅವಮಾನ ಮಾಡಿದ್ರೆ, ನಿಂದಿಸಿದ್ರೆ, ಆಡ್ಕೊಂಡ್ರೆ ಕ್ಷಮಿಸ್ಬಿಡೋಣ. ರಾಮ ಅಂಥ ಕೈಕೇಯನ್ನೇ ಕ್ಷಮಿಸ್ಬಿಟ್ಟ, ಮಂಥರೇನೇ ಕ್ಷಮಿಸ್ಬಿಟ್ಟ. ತನ್ನ ಜೀವನದಲ್ಲೇ ಒಂದು ವಿಪ್ಲವವನ್ನು ಉಂಟು ಮಾಡಿದಂಥವ್ರನ್ನೆಲ್ಲ ಸೀತಾರಾಮರು ಕ್ಷಮಿಸ್ಬಿಟ್ರು. ಅಂತಹ ಸೀತಾರಾಮರನ್ನು ಬೇರ್ಪಡಿಸಿ ವಿಯೋಗ ತಂದಂಥ ಅಯೋಧ್ಯೆ ಪ್ರಜೆಗಳನ್ನು ಅವ್ರು ಕ್ಷಮಿಸಿದ್ರು. ಆದರೆ ಯಾರಾದರೂ ಒಬ್ಬ ಧರ್ಮಾತ್ಮನಿಗೆ, ಋಷಿಗೆ, ಮುನಿಗೆ, ಆಶ್ರಮಕ್ಕೆ, ಒಳ್ಳೆಯವ್ರಿಗೆ ತೊಂದರೆ ಆದರೆ ಧನಸ್ಸನ್ನು ಹಿಡ್ಕೊಂಡು ಹೊರಡ್ತಾ ಇದ್ದ ಶ್ರೀರಾಮ. ವೈಯಕ್ತಿಕ ನೆಲೆಯಲ್ಲಿ ಕ್ಷಮೆ. ಯಾರಾದರೂ ನಮ್ಮ ರಾಮನನ್ನ, ಕೃಷ್ಣನನ್ನ, ದೇವರನ್ನ, ಗುರುಗಳನ್ನ, ಸನ್ಯಾಸಿಗಳನ್ನ, ನಮ್ಮ ವಿದ್ಯೆಯನ್ನ, ನಮ್ಮ ಬಿಂದಿಯನ್ನ, ವೇದಾಂತವನ್ನ ಆಡ್ಕೊಂಡ್ರೆ ಖಂಡಿತ ನಾವು ಸುಮ್ಮನಿರ್ಬಾರ್ದು. We must counter it. ಒಪ್ಕೊಳ್ತೀರಾ? ಮೊದಲು ಅದನ್ನು ಶುರು ಮಾಡ್ಬೇಕು ನಾವು. ನಮ್ಮನ್ನು ಅಂದ್ಬಿಟ್ರು ಅಂತ ಪಕ್ಕದ ಮನೆಯವರು ಅವ್ರು ಹೇಳಿದ್ರು ಅಂತ ಹೇಳು, ಹೌದಾ ಅಂತ BP ಬಂದ್ಬಿಡುತ್ತೆ ನಮಗೆ. ನಮ್ಮ ವಿಚಾರದಲ್ಲಿ ಅಷ್ಟೊಂದು ರಿಯಾಕ್ಟ್ ಆಗ್ತೀವಿ. ಆದರೆ ನಮ್ಮ ದೇವಾನು ದೇವತೆಗಳನ್ನು ನಮ್ಮ ಸಿನಿಮಾಗಳಲ್ಲಿ, ದಯವಿಟ್ಟು ಇದನ್ನು ಹೇಳ್ತಾ ಇದ್ದೀನಿ, ನಮ್ಮ ಸಿನಿಮಾಗಳಲ್ಲಿ, ನಮ್ಮ ಧಾರಾವಾಹಿಗಳಲ್ಲಿ ಅದೆಷ್ಟು ಆಡ್ಕೊಳ್ತಾರೆ ಸನ್ಯಾಸಿಗಳನ್ನು. ನಾವೆಷ್ಟು ಇಮ್ಯೂನ್ ಆಗಿದ್ದೀವಿ. ಕಾಫಿ ಕುಡ್ಕೊಂಡು ಆರಾಮಾಗಿ ನೋಡ್ತೀವಿ. ಎದೆ ತಟ್ಟಿ ಹೇಳಿ, ನಿಜಕ್ಕೂ ಹಾಗೆ ವರ್ತಿಸ್ತಾ ಇದ್ದಾರಾ ನಮ್ಮ ಸನ್ಯಾಸಿಗಳು? ನಿಜಕ್ಕೂ ಹಂಗೆ ಮಾಡ್ತಾ ಇದ್ದಾರಾ? ಮತ್ತೆ ಯಾಕೆ ಸಹಿಸ್ಕೊಂಡಿದ್ದೀವಿ ನಾವು? ನಮ್ಮ ಅರ್ಚಕರು ನಿಜಕ್ಕೂ ಅಷ್ಟು ಕೊಳಕು ಜನನ? ಮೂರೊತ್ತು ತಟ್ಟೆ ಕಾಸನ್ನೇ ನೋಡ್ತಾ ಇರ್ತಾರ? ಅವ್ರಿಗೆ ಹೊಟ್ಟೆ ಕೊಟ್ಟಿಲ್ಲ ನಾವು. ಅದೇ ಬೇರೆ ಮತಗಳ ಬಗ್ಗೆ ಮಾತಾಡೋ ಗಟ್ಸಿದೆಯಾ ಅವ್ರಿಗೆ? ಆದರೆ ನಮ್ಮ ಬಗ್ಗೆ ಮಾತಾಡ್ತಾರೆ, ಆಡ್ಕೊಳ್ತಾರೆ. ಯಾಕೆ? ನಾವು ಸುಮ್ಮನಿರ್ತೀವಿ. ಅವ್ರಿಗೆ ಗೊತ್ತು, ಇವರು ಉಂಡೆ ಚಕ್ಲಿ ಮಾಡಿ ಕೃಷ್ಣಾಷ್ಟಮಿ ಮಾಡಿ ಎಲ್ಲ ಮಾಡ್ತಾರೆ, ಭಗವದ್ಗೀತೆ ಓದೋದಿಲ್ಲ.
ಬಾಯಿಗೆ ಬಂದಂಗೆ ಭಗವದ್ಗೀತೆನ ತಿರ್ಚಿ ಇವ್ರ ತಲೆ ಕೆಡಿಸ್ಬೋದು. ಅವ್ರಿಗೆ ಗೊತ್ತು ನಾವು ರಾಮನವಮಿ ಮಾಡ್ತೀವಿ, ಕೋಸಂಬರಿ ಪಾನಕ ಮಾಡ್ತೀವಿ, ರಾಮ ಭಜನೆ ಮಾಡ್ತೀವಿ, ಆದರೆ ರಾಮಾಯಣ ಓದೋದಿಲ್ಲ. ಹಾಗಾಗಿ ರಾಮ ಸೀತೆಯರ ಬಗ್ಗೆ ಏನು ಬೇಕಾದ್ರೂ ಹೇಳಿ ತಲೆ ಕೆಡಿಸ್ಬೋದು. ಅವ್ರಿಗೆ ಗೊತ್ತು ಇವರೆಲ್ಲ ಹಬ್ಬ ಹರಿದಿನ ಮಾಡ್ತಾರೆ, ಆದರೆ ಮೂಲ ಪುರಾಣಗಳನ್ನು ಓದೋದಿಲ್ಲ, ರಾಮಾಯಣ ಮಹಾಭಾರತ ಓದೋದಿಲ್ಲ, ಒಗ್ಗಟ್ಟಾಗಂತೂ ಇರೋದಿಲ್ಲ, ಏನು ಆಡ್ಕೊಂಡ್ರು ಸುಮ್ಮನಾಗ್ಬಿಡ್ತಾರೆ. ಇದು ಆಗಿರೋ ಪ್ರಾಬ್ಲಮ್. ಲಿಟ್ಮಸ್ ಟೆಸ್ಟ್ ಮಾಡಿ ಮಾಡಿ ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವತ್ತು ನಾವು ದೇಶಕ್ಕಾಗಿ ಧರ್ಮಕ್ಕಾಗಿ ನಿಲ್ತೀವೋ, ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವಳ ಮಗ ತುಂಬ ದುಷ್ಟ, ತಾಯಿ ಥರ ಸಂಸ್ಕಾರ ಬರಲಿಲ್ಲ ಅವನಿಗೆ. ಅವನು ಮುಂದಿನ ಭಾವಿ ಯುವರಾಜ ಅಂತ ಘೋಷಿತನೂ ಆಗಿದ್ದ, ಆದರೆ ಪದೇ ಪದೇ ತಪ್ಪು ಮಾಡ್ತಾ ಇದ್ದ. ಕೊನೆಗೊಂದಿನ ಅವನು ರಥವನ್ನು ವೇಗವಾಗಿ ಓಡಿಸಿ ಒಂದು ಕರು ಮತ್ತು ಒಂದು ಬಾಲಕನ ಸಾವಿಗೆ ಕಾರಣವಾಗ್ತಾನೆ. ರಾಜಕುಮಾರ, the king in the making. ಆಗ ರಾಣಿ ಹೇಳ್ತಾಳೆ ಮಂತ್ರಿಮಂಡಲವನ್ನು ಕರೆದು, ಪ್ರಜೆಗಳಲ್ಲಿ ಯಾರೇ ಆಗಲಿ ಈ ತಪ್ಪಿಗೆ ಯಾವ ಶಿಕ್ಷೆ ಆಗಬೇಕೋ ಅದೇ ಶಿಕ್ಷೆ ನೀವು ಕೊಡಿ ಅಂತ. ಹೆತ್ತ ತಾಯಿ ತನ್ನ ಮಗನಿಗೆ, ಯುವರಾಜನಾಗಿ ಘೋಷಿತನಾದಂಥವನಿಗೆ ಮರಣದಂಡನ ಕೊಡಿಸ್ತಾಳೆ. ಇಂಥ ತಾಯಿ ನಮ್ಮ ಸನಾತನ ಧರ್ಮ ಬಿಟ್ಟರೆ ಇನ್ನೆಲ್ಲರೂ ಹುಟ್ಟಕ್ಕೆ ಸಾಧ್ಯನಾ ಹೇಳಿ? ಇಂಥ ತಾಯಂದ್ರು ಬೇಕು ನಮಗೆ. ಬರೀ ಡಾಲರ್ ಸಂಪಾದಿಸು ಮಗು ಅಂತ ಹೇಳೋಂಥ ಅಮ್ಮಂದ್ರು ಬೇಡ ನಮಗೆ. ಎಲ್ಲಾದರೂ ಹೋಗು. ನಾನು ಒಂದೇ ಒಂದು ಕನಸನ್ನು ಹೇಳಿ ಮುಗಿಸ್ಬಿಡ್ತೀನಿ. ನಂದೊಂದು ಕನಸು ಎಲ್ಲ ಕಡೆ ಹಂಚ್ಕೊಳ್ತಾ ಇದ್ದೀನಿ. ಆಂಧ್ರದಲ್ಲಿ ಚಿಲ್ಕೂರು ಅಂತ ಒಂದು ಊರಿದೆ, ಅಲ್ಲೊಂದು ವೆಂಕಟೇಶ್ವರ ಗುಡಿ ಇದೆ. ಅವನಿಗೆ ವೀಸಾ ವೆಂಕಟೇಶ್ವರಲು ಅಂತ ಹೆಸರು. ಅಲ್ಲಿ ನಮ್ಮ ಯಂಗ್ಸ್ಟರ್ಸ್ ಎಲ್ಲ ಹೋಗ್ಬಿಟ್ಟು, hey Venkateshwara, get me a visa to USA, get me a visa to UK, please get me a visa to Australia ಅಂತೆಲ್ಲ ಅಲ್ಲಿ ಬೇರೆ ಇನ್ನೆಲ್ಲೂ ಹೋಗಲ್ಲ, ಇವ್ರು ವೀಸಾಗೋಸ್ಕರ ಅಲ್ಲಿ ಅಲಿತಾ ಇರ್ತಾರೆ. ನನ್ನ ಕನಸೇನಪ್ಪ ಅಂದರೆ, ನಾವು ಆಸ್ಟ್ರೇಲಿಯಾನಲ್ಲಿ, UKನಲ್ಲಿ, ಜರ್ಮನಿನಲ್ಲಿ, ಅಮೇರಿಕಾದಲ್ಲಿ ಎಲ್ಲ ಕಡೆ ವೀಸಾ ವೆಂಕಟೇಶ್ವರಲು ಗುಡಿಗಳ ಶಾಖೆಗಳನ್ನು ತೆಗಿಬೇಕು. ಅಲ್ಲಿ ಅಮೇರಿಕದವರು, ಆಸ್ಟ್ರೇಲಿಯಾವರು, UKಯವರು, ಜರ್ಮನಿಯವರು ತೆಂಗಿನಕಾಯಿ ಇಟ್ಕೊಂಡು ಸುತ್ತಬೇಕು. ಹೇ ಭಗವಂತ, get me a visa to Bharat, get me a visa to Bharat, get me. ಚೆನ್ನಾಗಿದೆಯಾ ಕನಸು? ಅಂಥ ಭಾರತ ದೇಶವನ್ನು ಕಟ್ಟಬೇಕು, ಕರೆಕ್ಟಾ? ಅಂಥ ಭಾರತ ದೇಶವನ್ನು ಕಟ್ಟೋಣವಾ? ಏನು ಕೇಳಿಸ್ಲೇ ಇಲ್ಲ. ಅಂಥ ಭಾರತ ದೇಶವನ್ನು ಕಟ್ಟೋಣವಾ? ಅಂಥ ದೇಶವನ್ನು ಕಟ್ಟೋಣ. ಯಾಕಪ್ಪ ಹೋದ್ವಿ ದೇಶ ಬಿಟ್ಟು ಅಂತ ವಾಪಸ್ ಬರ್ಬೇಕೆಲ್ರು. ಇದು ಟೈಮ್. ಒಬ್ಬ ರಾಜರ್ಷಿ ನಮ್ಮನ್ನು ಆಳ್ತಾ ಇದ್ದಾರೆ ಮೇಲೆ, ತಮ್ಮ ಸರ್ವಸ್ವವನ್ನು ಕೊಟ್ಟು ದೇಶವನ್ನು ಆಳ್ತಾ ಇದ್ದಾರೆ. Now or never. ನಮ್ಮ ದೇಶವನ್ನು ಇವತ್ತು ಯಾವುದೋ ಸ್ಥಿತಿಯಿಂದ 4th largest economy ಮಾಡಿದ್ದಾರೆ. ಎಷ್ಟೋ ಕಸ ಗುಡಿಸ್ತಾ ಇದ್ದಾರೆ, ಆದರೆ ನಾವು ಸೇರ್ಕೋಬೇಕಾಗಿದೆ. ಹಾಗಾಗಿ ಜಗತ್ತಿಗೆ ಪಂಚಮಹಾಯಜ್ಞಗಳನ್ನು ಪರಿಚಯಿಸಿದಂಥ ದೇಶ ನಮ್ಮದು. ಎಲ್ಲರೂ ಹೇಳ್ತಾರೆ, ಓ ಸರ್ವಿಸ್ ಎಲ್ಲ ಗೊತ್ತೇ ಇರಲಿಲ್ಲ ಅಂತ. ನಾನ್ಸೆನ್ಸ್ ಅದು. ಪಂಚಮಹಾಯಜ್ಞಗಳು ಪ್ರತಿದಿನವೂ ಸೂರ್ಯನಿಗೆ, ಚಂದ್ರನಿಗೆ, ಭೂಮಿಗೆ, ವನಸ್ಪತಿಗಳಿಗೆ ನಮಸ್ಕಾರ ಮಾಡಿ ದೇವ ದಿನವನ್ನು ಶುರು ಮಾಡಿ ಅಂತ ಹೇಳ್ಕೊಳ್ಳುವಂಥದ್ದು ಸನಾತನ ಧರ್ಮ. ತಂದೆ ತಾಯಂದ್ರಿಗೆ ನಮಸ್ಕಾರ ಮಾಡಿ, ಅತಿಥಿ ದೇವೋ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಸರ್ವರಲ್ಲೂ ದೇವರನ್ನ ಕಾಣುವಂತೆ ತೋರಿಸ್ಕೊಟ್ಟಿರೋದು ಸನಾತನ ಧರ್ಮ. ನಮ್ಮ ಋಷಿಗಳು ಕೊಟ್ಟಂಥ ಯಾವ ವಿದ್ಯೆಯನ್ನು ಕಳ್ಕೊಳ್ಬಾರ್ದು ನಾವು. ಅದು ಭಾಷೆ ಆಗ್ಬೋದು, ವೇಷಭೂಷ ಆಗ್ಬೋದು, ಉಪನಿಷತ್ತುಗಳಾಗ್ಬೋದು, ರಾಮಾಯಣ ಮಹಾಭಾರತ ಆಗ್ಬೋದು, ನಮ್ಮ ಜ್ಯುವೆಲ್ರಿ, ನಮ್ಮ ವಸ್ತ್ರಾಭರಣಗಳಾಗ್ಬೋದು, ನಮ್ಮ ಆಚಾರ ವಿಚಾರಗಳಾಗ್ಬೋದು, ಹಬ್ಬ ಹರಿದಿನಗಳಾಗ್ಬೋದು, ಯಾವುದನ್ನು ನಾವು ಕಳ್ಕೊಳ್ಬಾರ್ದು. ಅದನ್ನೇ ಋಷಿ ಯಜ್ಞ ಅಂತ ಹೇಳ್ತಾರೆ. ಆ ಋಷಿ ಯಜ್ಞವನ್ನು ನಮಗೆ ಕಲಿಸ್ಕೊಟ್ಟಿದ್ದು ಮನುಷ್ಯ ಯಜ್ಞ. ಯಾರು ಮನೆಗೆ ಬಂದರೆ ಅರ್ಶಿನ ಕುಂಕುಮ ತಾಂಬೂಲ ಇಟ್ಟು ನಾವು ನೋಡ್ತೀವಿ ಒಂದು ಹೆಣ್ಮಗಳನ್ನ. ಯಾಕೆ? ಆ ಇಡೀ ಮನೆಯ ಪ್ರತಿನಿಧಿ ಅವಳು. ಬಂದವರನ್ನ ದೇವರಂತೆ ಕಾಣ್ತೀವಿ, ನೆರೆಕೆರೆಯವ್ರಿಗೆ ನೆರವಾಗ್ತೀವಿ. ಆದರೆ ಇವತ್ತು ಮೆಕಾಲೆ ಎಜುಕೇಷನ್ ಅನ್ನುವ ರೋಗದಿಂದ ಹಿಂದೂ ಧರ್ಮದವ್ರಿಗೆ ಒಂದು ದೊಡ್ಡ ದೌರ್ಬಲ್ಯ ಉಂಟಾಗಿದೆ. ನಾನು ನಿಮ್ಮನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲಾದರೂ ಪೂಜೆ ಇದೆ, ಹೋಮ ಇದೆ, ಕಾರ್ಯಕ್ರಮ ಇದೆ ಅಂತಂದರೆ ಮೊದಲೆಲ್ಲ ನಮ್ಗೆ ನೆನಪಿದೆ, ನಮ್ಮಮ್ಮ ಕೂಡ ಇದರಲ್ಲೆಲ್ಲ ತುಂಬ ತೊಡಗುವಂಥವ್ರು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡಿಬಿಟ್ಟು 6 ಗಂಟೆಗೆ ಓಡೋಗೋರು. ಅಲ್ಲಿ ಹೂ ಕಟ್ಟೋದೇನೋ, ತೋರಣ ಕಟ್ಟೋದೇನೋ, ರಂಗೋಲಿ ಹಾಕೋದು, ಏನೋ ಒಂದು ಕೆಲಸ ಮಾಡೋರು. ಎಲ್ಲರಿಗಿಂತ ಮುಂಚೆ ಓಡೋಗ್ತಾ ಇದ್ರು. ಆದರೆ ಇವತ್ತು ಮೆಕಾಲೆ ರೋಗ ಎಷ್ಟು ಹತ್ತಿದೆ ಅಂತಂದರೆ, ನಾವು ಬೆಳಗ್ಗೆ 10 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ಹೋಮ ಪೂಜೆ, 11 ಗಂಟೆಗೆ ಪ್ರವಚನ ಅಂದರೆ 12 ಗಂಟೆಗೆ ಹೊರಡ್ತೀವಿ. ಎಲ್ಲ ಮುಗ್ದಿರುತ್ತಲ್ವ ಪೂರ್ಣಾಹುತಿ. 12 ಗಂಟೆಗೆ ಹೋಗ್ತೀವಿ, ಹಿಂಗೆ ಅಂದ್ಬಿಟ್ಟು ಪ್ರಸಾದದ ಕ್ಯೂನಲ್ಲಿ ಸೇರ್ಕೊಂಡ್ಬಿಡ್ತೀವಿ. ಇದೇ ಮೆಕಾಲೆ ಎಫೆಕ್ಟ್ ಅಂತ ಹೇಳೋದು. ಇದನ್ನು ಮೊದಲು ತೆಗಿಬೇಕು. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ, ಹಿಂದೂ ಧರ್ಮ, ದೇಶ, ಮಠ, ಮಂದಿರ, ಜಾತ್ರೆ, ಪೂಜೆ, ಉತ್ಸವ, ಹಬ್ಬ ಹರಿದಿನ ಆದರೆ ಎಲ್ಲರಿಗಿಂತ ಮುಂಚೆ ಹೋಗಬೇಕು. ಪ್ರತಿಜ್ಞೆ ಮಾಡೋಣವಾ? ಒಪ್ಕೊಳ್ತೀರಾ? ಪೂಜ್ಯರಿದ್ದಾರೆ, ಗುರುಗಳಿದ್ದಾರೆ, ಅವ್ರ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡೋಣ. ನಮ್ಮ ದೇಶದ, ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ ಯಾವುದೇ ಕಲಾಪ ಆದರೆ ಪ್ರಸಾದದ ಹೊತ್ತಿಗೆ ಹೋಗಬಾರ್ದು. ಪ್ರಾರಂಭದಲ್ಲಿ ಹೋಗಿ ಜಮಖಾನ ಹಾಕಬೇಕು, ಕ್ಲೀನ್ ಮಾಡಬೇಕು, ಸಹಾಯ ಮಾಡಬೇಕು, ಎಲ್ಲರಿಗೂ ಬಡಿಸಿ ಮಿಕ್ಕಿದ್ದನ್ನು ತಿನ್ನಬೇಕು. ಯಜ್ಞಶಿಷ್ಟಾಶನಸ್ಸಂತೋ ಮುಚ್ಚಂತೆ ಸರ್ವಕಿಲ್ಬಿಷಯಿ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಯಜ್ಞಶೇಷ ಅಂದರೆ ಎಲ್ಲರಿಗೂ ಹಂಚಿ ಆದಮೇಲೆ ಉಳಿಯತ್ತಲ್ಲ ಅದು. ಇಂಥ ಕೆಲವು ಮೌಲ್ಯಗಳನ್ನು ನಾವು ಕಲಿಬೇಕಾಗಿದೆ. ಅಲ್ಲೆಲ್ಲ ಕೂತಿದ್ರು, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಅಷ್ಟು ಕೇಳ್ಕೊಳ್ಬೇಕಾಗಿ ಬಂತು. ಮುಂದಿನ ಸಲ ಮುಂದಿನ ಯಾವ ಕುರ್ಚಿನೂ ಖಾಲಿ ಬಿಡಬಾರ್ದು, ಮುಂದ್ಗಡೆಯಿಂದ ಫಿಲಪ್ ಆಗ್ತಾ ಹೋಗಬೇಕು. ಯಾಕೆ ಮುಂದುವರಿಬೇಕಲ್ವ ನಾವು? ಹಿಂದೆ ಹಿಂದೆ ಕೂತ್ಕೊಂಡು ನೋಡೋದಲ್ಲ, ಮುಂದೆ ಬರಬೇಕು, ಒಗ್ಗೂಡಬೇಕು. ಯಾವತ್ತು ಇಂಥ ಸ್ಪಿರಿಟ್ ನಮಗೆ ಬರುತ್ತೋ ಆವತ್ತು ನೋಡಿ, ರಾಮ ಕೃಷ್ಣ ಅವರೆಲ್ಲ ನಮ್ಮ ಹಿಂದೆ ಇದ್ದಾರೆ. ಆದರೆ ಸೋಮಾರಿಗಳಿಗೆ ಒಲಿಯೋದಿಲ್ಲ. ಸೋಮಾರಿತನ ಇರಬಾರ್ದು. ಒಂದು ಹೆಜ್ಜೆ ನಾವು ಹಾಕ್ಬೇಕು. ನಿಮಿತ್ತ ಮಾತ್ರ ಭವಸವ್ಯ ಸಾಚಿನ್ ಅಂತ ಹೇಳ್ತಾನೆ. ಮೊದಲು ಒಂದು ಹೆಜ್ಜೆ ನಾವು ಹಾಕಿ ಹೇ ಕೃಷ್ಣ ಕಾಪಾಡು ಅಂದರೆ ಅವ್ನು ಕಾಪಾಡ್ತಾನೆ. ಮೊದಲು ಹೆಜ್ಜೆನೇ ಹಾಕದೆ ಕಾಫಿ ಕುಡಿತಾ ಎಲ್ಲ ಆಗೋಗುತ್ತಂತೆ ಅಂದರೆ ನೀನಂಥ ಮೂರ್ಖನಿಗೆ ನಾನು ಯಾಕೆ ಸಹಾಯ ಮಾಡಲಿ ಅಂತಾನೆ ಭಗವಂತ. ಹಾಗಾಗಿ ನಾವೆಲ್ಲರೂ ಸೇರೋಣ, ಈ ಭವ್ಯ ದೇಶವನ್ನು ಕಟ್ಟೋಣ, ಸನಾತನ ಧರ್ಮವನ್ನು ಉಳಿಸಿ ಬೆಳೆಸಿ ಬೆಳಗಿಸೋಣ. ನಮ್ಮ ಸನಾತನ ಧರ್ಮ ಉಳಿದ್ರೆ ಬರೀ ಸನಾತನ ಧರ್ಮ ಅಷ್ಟೇ ಅಲ್ಲ, ಈ ರಾಷ್ಟ್ರದಲ್ಲಿರುವ ಎಲ್ಲ ಮತಗಳು ಉಳಿಯುತ್ತವೆ. ಬೇರೆ ಮತಗಳಲ್ಲಿರುವಂಥ ಪಂಗಡಗಳಲ್ಲಿ ಅವರು ಕೂಡ ಎಲ್ಲ ಕಡೆ ಉಳಿಯೋಕ್ಕೆ ಸಾಧ್ಯವಾಗೋದು ಕೇವಲ ನಮ್ಮ ದೇಶದಲ್ಲಿ. ಅಂಥ ಅದ್ಭುತವಾದಂಥ ದೇಶ, ಅಂಥ ಅದ್ಭುತವಾದಂಥ ಧರ್ಮ ನಮ್ಮದು. ನಾವು ನಿಜಕ್ಕೂ ಧನ್ಯರು, ನಿಜಕ್ಕೂ ಧನ್ಯರು, ಒಪ್ಕೊಳ್ತೀರಾ? ಅಂಥ ಸನಾತನ ಧರ್ಮದಲ್ಲಿ ಹುಟ್ಟಿದ್ದೀವಿ. ಭಗವಂತ ನಮಗೆ ತೇಜಸ್ಸನ್ನು ಕೊಡಲಿ, ಓಜಸ್ಸನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ, ಸಂಘಟನೆಯನ್ನು ಕೊಡಲಿ. ನಾನು ಅನ್ನೋದನ್ನು ಬಿಟ್ಟು ನಾವು ಅಂತ ಮಾತಾಡೋಣ. ಸದಾ ನಾವು ನಾವು ನಾವು, ಆ ಒಗ್ಗಟ್ಟಿನ ಭಾವದಲ್ಲಿ ಬದುಕೋಣ. ಕುಲ ಜಾತಿ ವರ್ಣಗಳನ್ನು ಬಿಟ್ಟು ಒಂದಾಗೋಣ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ಧನ್ಯವಾದವನ್ನು ಹೇಳ್ತೀನಿ. ಜೈ ಬೋಲೋ ಸನಾತನ ಹಿಂದೂ ಧರ್ಮಕ್ಕಿ. ನಮಸ್ಕಾರ.